ಎಲ್ಲರಿಗೂ ನಮಸ್ತೆ. ನಾನು ಈ ಕ್ಲಾಸಲ್ಲಿ ಚಾಪ್ಟರ್ ನಂಬರ್ ಇಪ್ಪತ್ತ್ಮೂರು Circles, ಕನ್ನಡದಲ್ಲಿ ವೃತ್ತಗಳು, ಈ ಚಾಪ್ಟರ್ದು ಬೇಸಿಕ್ ಕಾನ್ಸೆಪ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ನೋಡಿ, ಫಸ್ಟ್ ಸರ್ಕಲ್ ಅಂದ್ರೇನು? ಸರ್ಕಲ್ ಅಂದರೆ all point all point equidistance from the center. ಆ ರೀತಿ ಇದ್ದರೆ ಅದನ್ನು ಸರ್ಕಲ್ ಅಂತ ಹೇಳ್ತೀವಿ. ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. All point all point equidistance from the center, ಆ ರೀತಿ ಇದ್ದರೆ ಅದನ್ನು ಸರ್ಕಲ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಇವೆಲ್ಲ ಪಾಯಿಂಟ್ ಇರುತ್ತೆ. ಇದು ಯಾವುದೋ ಒಂದು ಲೈನ್ ಅಂತ ತಿಳ್ಕೊಳ್ಳಿ, ಯಾವುದೋ ಒಂದು ಲೈನು, ಆ ಲೈನ್ ಮೇಲೆ ಎಲ್ಲ ಪಾಯಿಂಟು ಈ ರೀತಿ ಇರುತ್ತೆ, ಆಯಿತಾ? ಲೈನ್ ಮೇಲೆ ಎಲ್ಲ ಪಾಯಿಂಟು ಈ ರೀತಿ ಇರುತ್ತೆ. ಈ ಎಲ್ಲ ಪಾಯಿಂಟು ಈ ಎಲ್ಲ ಪಾಯಿಂಟು ಸೆಂಟರ್ ಆಫ್ the ಸರ್ಕಲಿಂದ ಈಕ್ವಿ ಡಿಸ್ಟೆನ್ಸಲ್ಲಿರುತ್ತೆ, ಆಯಿತಾ? ಸೆಂಟರಿಂದ ಈಕ್ವಿ ಡಿಸ್ಟೆನ್ಸಲ್ಲಿರುತ್ತೆ. ಈ ಎಲ್ಲ ಪಾಯಿಂಟು ಸೆಂಟರಿಂದ ಈಕ್ವಲ್ ಡಿಸ್ಟೆನ್ಸಲ್ಲಿರುತ್ತೆ. ಈ ರೀತಿ ಇದ್ದರೆ ಅದನ್ನು ಸರ್ಕಲ್ ಅಂತ ಕರಿತೀವಿ. ನೋಡಿ, ಪ್ರತಿಯೊಂದು ಸರ್ಕಲ್ಗೂ ಮೂರು ಫೀಚರ್ಸ್ ಇರುತ್ತೆ. ಆ ಮೂರು ಫೀಚರ್ ಏನು ಅಂದರೆ, circle is a closed two dimensional plane figure. Circle ಅಂದರೆ ಅದು ಟೂ ಡೈಮೆನ್ಷನಲ್ ಪ್ಲೇನ್ ಫಿಗರ್ ಆಗಿರುತ್ತೆ ಮತ್ತು ಅದು ಕ್ಲೋಸ್ ಆಗಿರುತ್ತೆ, ಜಿಯೋಮೆಟ್ರಿ ಕ್ಲೋಸ್ ಆಗಿರುತ್ತೆ. ಸೆಕೆಂಡ್ ಒನ್, ಸರ್ಕಲ್ಗೆ ಯಾವುದೇ ಎಡ್ಜಸ್ ಅಥವಾ ಕಾರ್ನರ್ಸು ಇರಲ್ಲ. ಮೂರನೇದು, ಸರ್ಕಲ್ ಯಾವಾಗಲೂ ಕರ್ವೆಡ್ ಶೇಪಲ್ಲಿರುತ್ತೆ, ಆಯಿತಾ? ಕರ್ವೆಡ್ ಶೇಪಲ್ಲಿರುತ್ತೆ. ಮೇಯ್ನ್ ಡೆಫಿನೇಷನ್ನೇ ಅದು, all points are equidistance from the center. ಈ ಮೂರು ಮೇಯ್ನ್ ಫೀಚರ್ ಆಗಿರುತ್ತೆ. ಯಾವುದೇ ಸರ್ಕಲ್ ತೊಗೊಂಡ್ರು ಈ ಮೂರು ಮೇಯ್ನ್ ಫೀಚರ್ಸ್ ಆಗಿರುತ್ತೆ. ನೋಡಿ, ಸರ್ಕಲಲ್ಲಿ ರೇಡಿಯಸ್ ಮತ್ತು ಡಯಾಮೀಟರ್ ಅಂತ ಬರುತ್ತೆ. ರೇಡಿಯಸ್ ಅಂದರೆ ಕನ್ನಡದಲ್ಲಿ ತ್ರಿಜ್ಯ, ಡಯಾಮೀಟರ್ ಅಂದರೆ ಕನ್ನಡದಲ್ಲಿ ವ್ಯಾಸ. ಫಸ್ಟ್ ರೇಡಿಯಸ್ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ರೇಡಿಯಸ್ ಅಥವಾ ತ್ರಿಜ್ಯ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಯಾವ್ದಾದ್ರು ಒಂದು ಸರ್ಕಲ್ ತೊಗೊಂಡ್ರೆ ಯಾವ್ದಾದ್ರು ಒಂದು ಸರ್ಕಲ್ ತೊಗೊಂಡ್ರೆ ಇದು ಸೆಂಟರ್ ಆಫ್ ಸರ್ಕಲ್ ಆಗಿರುತ್ತೆ. ಸೆಂಟರ್ ಆಫ್ ಸರ್ಕಲಿಂದ ಸೆಂಟರ್ ಆಫ್ ಸರ್ಕಲಿಂದ ಈ arc ಇದೆಯಲ್ಲ, ಈ arc, ಆ ಡಿಸ್ಟೆನ್ಸ್ನ ನಾವು ರೇಡಿಯಸ್ ಅಂತ ಹೇಳ್ತೀವಿ ಅಥವಾ ಕನ್ನಡದಲ್ಲಿ ತ್ರಿಜ್ಯ ಅಂತ ಹೇಳ್ತೀವಿ, ಆಯಿತಾ? ಇದನ್ನು ರೇಡಿಯಸ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ತ್ರಿಜ್ಯ ಅಂತ ಹೇಳ್ತೀವಿ, ಆಯಿತಾ? ಅದೇ ರೀತಿ ಯಾವುದೋ ಒಂದು ಸರ್ಕಲ್ ತೊಗೊಳ್ಳಿ, ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಲೈನ್ ಇದೆಯಲ್ಲ, ಒಂದು ಎಡ್ಜಿಂದ ಇನ್ನೊಂದು ಎಡ್ಜ್ಗೆ, ಆರ್ಕ್ದು ಅಥವಾ ಕಂಟಿನ್ಯೂಸ್ ಲೈನ್ದು ಒಂದು ಎಡ್ಜಿಂದ ಇನ್ನೊಂದು ಎಡ್ಜ್ಗೆ ಆ ಲೈನ್ ಏನಾದರೂ ಸೆಂಟರಿಂದ ಏನಾರು ಪಾಸ್ ಆಗಿದ್ರೆ, ಈ ಲೈನ್ ಏನಾದರೂ ಸೆಂಟರ್ ಆಫ್ the ಸರ್ಕಲಿಂದ ಪಾಸ್ ಆಗಿದ್ರೆ ಅದನ್ನು ಡಯಾಮೀಟರ್ ಅಂತ ಹೇಳ್ತೀವಿ. ಇಲ್ಲಿಂದ ಇಲ್ಲಿಗಿರೋ ಡಿಸ್ಟೆನ್ಸ್ನ ಡಯಾಮೀಟರ್ ಅಂತ ಹೇಳ್ತೀವಿ.
ಡಯಾಮೀಟರ್ ಕನ್ನಡದಲ್ಲಿ ವ್ಯಾಸ ಅಂತ ಕರಿತೀವಿ, ಆಯಿತಾ? ನಾರ್ಮಲಾಗಿ ಡಯಾಮೀಟರ್ ಅಂದರೆ ಟೂ ಟೈಮ್ಸ್ ರೇಡಿಯಸ್ದು ಎರಡರಷ್ಟಿರುತ್ತೆ, ಟೂ ಟೈಮ್ಸ್ ಆಫ್ ರೇಡಿಯಸ್ ಇರುತ್ತೆ. ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತಲ್ಲ, ಡಯಾಮೀಟರ್ ಅಂದರೆ ಇದೊಂದು ರೇಡಿಯಸ್ಸು, ಇದೊಂದು ರೇಡಿಯಸ್ಸು. ಡಯಾಮೀಟರ್ ಅಂದರೆ ಟೂ ಟೈಮ್ಸ್ ಆಫ್ ರೇಡಿಯಸ್, ರೇಡಿಯಸ್ದು ಎರಡರಷ್ಟಿರುತ್ತೆ. ರೇಡಿಯಸ್ ಅಂದರೆ ಏನಾಗುತ್ತೆ, ಡಯಾಮೀಟ್ರಲ್ಲಿ ಅರ್ಧ ಇರುತ್ತೆ, ಆಯಿತಾ? ಪೂರ್ತಿ ಡಯಾಮೀಟ್ರಲ್ಲಿ ಅರ್ಧ ಇದ್ದರೆ ಅದನ್ನು ರೇಡಿಯಸ್ ಅಥವಾ ತ್ರಿಜ್ಯ ಅಂತ ಕರಿತೀವಿ. ಸರ್ಕಂಫರೆನ್ಸ್ ಅಥವಾ ಪರಿಧಿ ಅಂದರೆ ಯಾವ್ದಾದ್ರು ಒಂದು ಸರ್ಕಲ್ ತೊಗೊಂಡ್ರೆ ಯಾವ್ದಾದ್ರು ಒಂದು ಪಾಯಿಂಟ್ ಚೂಸ್ ಮಾಡ್ಕೊಳ್ಳಿ, ಯಾವ್ದಾದ್ರು ಒಂದು ಪಾಯಿಂಟ್ ಚೂಸ್ ಮಾಡಿಕೊಂಡು ಒಂದು ರೌಂಡ್ ಸುತ್ಕೊಬನ್ನಿ, ಒಂದು ರೌಂಡ್ ಈ ರೀತಿ ಸುತ್ಕೊಂಡು ಬನ್ನಿ, ಸುತ್ಕೊಂಡು ವಾಪಸ್ಸು ಅದೇ ಪಾಯಿಂಟ್ ಬರಬೇಕು, ಆಯಿತಾ? ಇಲ್ಲಿಂದ ಶುರು ಮಾಡಿ ಒಂದು ರೌಂಡ್ ಸುತ್ಕೊಂಡು ವಾಪಸ್ಸು ಅದೇ ಜಾಗಕ್ಕೆ ಬಂದು ನಿಂತ್ಕೊಂಡ್ರೆ ಅದನ್ನು ಸರ್ಕಂಫರೆನ್ಸ್ ಅಥವಾ ಪರಿಧಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಸ್ಕ್ವೇರು, ರೆಕ್ಟ್ಯಾಂಗಲ್ ಅಥವಾ ಬೇರೆ ಜಿಯೋಮೆಟ್ರಿಲಿ ಇದನ್ನು ಸರ್ಕಂಫರೆನ್ಸ್ನ ನಾವು ಪೆರಿಮೀಟರ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಸುತ್ತಳತೆ ಅಂತ ಕರಿತೀವಿ, ಆಯಿತಾ? ಸ್ಕ್ವೇರು, ರೆಕ್ಟ್ಯಾಂಗಲು ಬೇರೆ ಜಿಯೋಮೆಟ್ರಿಲಿ ಅದನ್ನು ಪೆರಿಮೀಟರ್ ಅಥವಾ ಸುತ್ತಳತೆ ಅಂತ ಹೇಳ್ತೀವಿ. ಸರ್ಕಲ್ಗೆ ಬಂದಾಗ ನೇಮು ಚೇಂಜ್ ಆಗಿದೆ, ಸರ್ಕಲ್ ಬಂದಾಗ ಅದನ್ನು ಸರ್ಕಂಫರೆನ್ಸ್ ಅಂತ ಹೇಳ್ತೀವಿ. ಪೆರಿಮೀಟರ್ ಅಂದರೂ ಒಂದೇ, ಸರ್ಕಂಫರೆನ್ಸ್ ಅಂದರೂ ಒಂದೇ, ಆಯಿತಾ? ಸುತ್ತಳತೆ ಅಂದರೂ ಒಂದೇ, ಪರಿಧಿ ಅಂದರೂ ಒಂದೇ. ಒಂದು ರೌಂಡ್ ಸುತ್ಕೊಂಡು ಬರ್ತೀವಿ, ಆಯಿತಾ? ಇದಕ್ಕೆ ಬೇರೆ ಫಾರ್ಮುಲಾ ಇದೆ, circumference circumference is equal to two pi r ಅಂತ ಫಾರ್ಮುಲಾ ಇದೆ. ಇದನ್ನು ಕೊನೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಯಾವುದೇ ಒಂದು ಸರ್ಕಲಲ್ಲಿ ಕಾರ್ಡ್, ಇಂಗ್ಲೀಷಲ್ಲಿ ಕಾರ್ಡ್ ಅಂತ ಕರೀತಾರೆ, ಕನ್ನಡದಲ್ಲಿ ಜ ಅಂತ ಕರೀತಾರೆ, ಆಯಿತಾ? Chord, C H O R D, chord ಅಂತ ಕರೀತಾರೆ, ಕನ್ನಡದಲ್ಲಿ ಜ ಅಂತ ಕರೀತಾರೆ, ಆಯಿತಾ? ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಕಾರ್ಡ್ ಅಥವಾ ಜ ಅಂದ್ರೇನು? ಜ ಅಂದರೆ ನೋಡಿ, ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು, ಇದೇ ಒಂದು ಲೈನ್ ಸೆಗ್ಮೆಂಟ್ ಅಂತ ತಿಳ್ಕೊಳ್ಳಿ. ಈ ಲೈನ್ ಸೆಗ್ಮೆಂಟು ಈ line segment end point end point circle ಮೇಲೆ ಏನಾರ ಇದ್ದರೆ, ಆಯಿತಾ? ಈ ರೀತಿ ಯಾವ್ದಾದ್ರು ಒಂದು ಲೈನ್ ಸೆಗ್ಮೆಂಟು ಎಂಡ್ ಪಾಯಿಂಟು ಈ ರೀತಿ ಸರ್ಕಲ್ ಮೇಲೆ ಇದ್ದರೆ ಅದನ್ನು ಕಾರ್ಡ್ ಅಂತ ಕರಿತೀವಿ. ಇಲ್ಲಿ ನೋಡಿ, ಈ ರೀತಿ, ಆಯಿತಾ? ಇದೊಂದು ಲೈನ್ ಸೆಗ್ಮೆಂಟು, ಇದೊಂದು ಲೈನ್ ಸೆಗ್ಮೆಂಟು, ಇದ್ರ ಎಂಡ್ ಪಾಯಿಂಟು ಸರ್ಕಲ್ ಮೇಲೆ ಏನಾರ ಇದ್ದರೆ ಅದನ್ನು ಕಾರ್ಡ್ ಅಂತ ಕರಿತೀವಿ, ಅಥವಾ ಕನ್ನಡದಲ್ಲಿ ಜ ಅಂತ ಕರಿತೀವಿ, ಆಯಿತಾ? ನೋಡಿ, ಹೆಂಗೆ ಬೇಕಾದ್ರೂ ಇರ್ಬೋದು ಅದು. ಇದೊಂದು ಲೈನ್ ಸೆಗ್ಮೆಂಟು, ಇದ್ರ ಎಂಡ್ ಪಾಯಿಂಟು ಸರ್ಕಲ್ ಮೇಲೆ ಕೂತಿದೆ ಅಥವಾ ಸರ್ಕಂಫರ್ ಸರ್ಕಂಫರೆನ್ಸ್ ಮೇಲೆ ಕೂತಿದೆ. ಈ ರೀತಿ ಕೂತಿದ್ರೆ ಇದನ್ನು ಕಾರ್ಡ್ ಅಥವಾ ಜ ಅಂತ ಕರಿತೇವೆ, ಆಯಿತಾ? ನೋಡಿ, ಇನ್ನೊಂದು, ಇದು ಸೆಂಟರ್ ಆಫ್ the circle ಆಗಿರುತ್ತೆ. ಈ ರೀತಿ ಏನಂತ ಕರೀತಾರೆ? ಇದನ್ನು ಡಯಾಮೀಟರ್ ಅಂತ ಕರೀತಾರೆ, ಇದನ್ನು ಡಯಾಮೀಟರ್ ಅಂತ ಕರೀತಾರೆ. ಡಯಾಮೀಟರ್ದು ಎಂಡ್ ಪಾಯಿಂಟ್ ನೋಡಿ, ಡಯಾಮೀಟರ್ದು ಎಂಡ್ ಪಾಯಿಂಟ್ ಎಲ್ಲಿ ಕೂತಿದೆ? ಇದು ಸರ್ಕಂಫರೆನ್ಸ್ ಮೇಲೆ ಕೂತಿದೆ. ಇದೇನಾಗುತ್ತೆ? ಇದು diameter is the largest chord, ಆಯಿತಾ? ಸರ್ಕಲಲ್ಲಿ diameter is the largest chord, ಆಯಿತಾ? ಅತಿ ಉದ್ದವಾದ ಜ್ಯ, diameter ಅಥವಾ ವ್ಯಾಸ ಅತಿ ಉದ್ದವಾದ ಜ್ಯಾ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟು ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಅದು secant, ಇಂಗ್ಲೀಷಲ್ಲಿ secant, ಕನ್ನಡದಲ್ಲಿ ಛೇದಕ. ಹಂಗಂದ್ರೆ ಏನು? secant ಅಥವಾ ಛೇದಕ ಅಂದರೆ ಅದೊಂದು ಲೈನು, ಅದೊಂದು ಲೈನು ಈ ರೀತಿ ಇರುತ್ತೆ, ಆಯಿತಾ? ಅದೊಂದು ಲೈನು ಈ ರೀತಿ ಇರುತ್ತೆ, ಅದನ್ನು ಸರ್ಕಲ್ನ ಟೂ ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿರುತ್ತೆ, ಆಯಿತಾ? secant ಅಥವಾ ಛೇದಕ ಅಂದರೆ ಅದೊಂದು ಲೈನು, ಆ ಲೈನು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿರುತ್ತೆ, ಆಯಿತಾ? ಇದೊಂದು ಪಾಯಿಂಟು, ಇದೊಂದು ಪಾಯಿಂಟು, ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿರುತ್ತೆ. ಆ ರೀತಿ ಇದ್ದರೆ ಅದನ್ನು secant ಅಥವಾ ಛೇದಕ ಅಂತ ಹೇಳ್ತೀವಿ, ಆಯಿತಾ? ಆ ಫಿಗರ್ ನೋಡಿ, ಆ ಫಿಗರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. secant ಅಂದರೆ ಅದು ಆ್ಯಪಲಲ್ಲಿ ಆರೋ ಪಾಸ್ ಆಗಿದೆಯಲ್ಲ, ಆ ರೀತಿ ಪಾಸ್ ಆಗಿದ್ದರೆ ಅದನ್ನು secant ಅಥವಾ ಛೇದಕ ಅಂತ ಹೇಳ್ತೀವಿ. ನೋಡಿ, ಹೆಂಗೆ ಬೇಕಾದ್ರೂ ಇರ್ಬೋದು ಇದು, ಆಯಿತಾ? ಈ ರೀತಿ ಈ ಲೈನು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿರಬೇಕು. ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿದರೆ ಅದನ್ನು secant ಅಥವಾ ಛೇದಕ ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಆ ಸರ್ಕಲಲ್ಲಿ tangent, ಇಂಗ್ಲೀಷಲ್ಲಿ tangent, ಕನ್ನಡದಲ್ಲಿ ಸ್ಪರ್ಶಕ. ಹಂಗಂದ್ರೇನು, ಆಯಿತಾ? ಯಾವ್ದಾರ ಒಂದು ಲೈನು ಯಾವ್ದಾರ ಒಂದು ಲೈನು ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಆಗಿದರೆ ಅದನ್ನು tangent ಅಥವಾ ಸ್ಪರ್ಶಕ ಅಂತ ಹೇಳ್ತೀವಿ. ನೋಡಿ, ಯಾವುದೋ ಒಂದು ಲೈನು ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಆಗಿದೆ, ಆಯಿತಾ? ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಮಾಡ್ಕೊಂಡು ಹೋಗಿದ್ರೆ ಅದನ್ನು tangent ಅಥವಾ ಸ್ಪರ್ಶಕ ಅಂತ ಹೇಳ್ತೀವಿ, ಆಯಿತಾ? ಆ ಫಿಗರ್ ನೋಡಿ, ಆ್ಯಪಲ್ಲು ಮತ್ತು ಆರೋ, ಆರೋ ಆ್ಯಪಲ್ನ ಜಸ್ಟ್ ಟಚ್ ಮಾಡ್ಕೊಂಡು ಹೋಗಿದೆ. ಆ ರೀತಿ ಇದ್ದರೆ ಅದನ್ನು tangent ಅಥವಾ ಸ್ಪರ್ಶಕ ಅಂತ ಕರಿತೀವಿ. ಅದು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಒಂದೇ ಇರುತ್ತೆ, ಆಯಿತಾ? ಒಂದೇ ಒಂದು ಪಾಯಿಂಟಲ್ಲಿ ಸರ್ಕಲ್ನ ಟಚ್ ಮಾಡ್ಕೊಂಡು ಹೋಗಿರುತ್ತೆ. ಆ ರೀತಿ ಇದ್ದರೆ ಅದನ್ನು tangent ಅಥವಾ ಸ್ಪರ್ಶಕ ಅಂತ ಹೇಳ್ತೀವಿ. ಒಂದೇ ಒಂದು ಸರ್ಕಲ್ ತೊಗೊಂಡು ಒಂದೇ ಒಂದು ಸರ್ಕಲ್ ತೊಗೊಂಡು chord, secant, tangent ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಕನ್ನಡದಲ್ಲಿ ಜ, ಛೇದಕ, ಸ್ಪರ್ಶಕ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟು chord, chord ಅಥವಾ ಕನ್ನಡದಲ್ಲಿ ಜ, ಆಯಿತಾ? ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು ಅದ್ರ ಎಂಡ್ ಪಾಯಿಂಟು ಅದ್ರ ಎಂಡ್ ಪಾಯಿಂಟು ಸರ್ಕಲ್ ಮೇಲೆ ಏನಾರು ಕೂತಿದ್ರೆ, ಆಯಿತಾ? ಅದ್ರ ಎಂಡ್ ಪಾಯಿಂಟು circumference ಮೇಲೆ ಏನಾರು ಕೂತಿದ್ರೆ ಅದನ್ನು chord ಅಥವಾ ಜ ಅಂತ ಕರೀತಾರೆ, ಆಯಿತಾ? ನೆಕ್ಸ್ಟ್ ನೋಡಿ, secant. Secant ಅಂದರೆ ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು, ನೋಡಿ, ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿದರೆ ಇಂಟರ್ಸೆಕ್ಟ್ ಮಾಡಿದರೆ ಇಂಟರ್ಸೆಕ್ಟ್ ಅಂದರೆ ಈ ರೀತಿ, ಆಯಿತಾ? ಒಂದು ಲೈನ್ ಸೆಗ್ಮೆಂಟು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿದರೆ ಅದನ್ನು secant ಅಂತ ಹೇಳ್ತೀವಿ. ಅದನ್ನು secant ಅಥವಾ ಕನ್ನಡದಲ್ಲಿ ಛೇದಕ ಅಂತ ಕರೀತಾರೆ, ಆಯಿತಾ? ನೆಕ್ಸ್ಟ್ ನೋಡಿ, tangent ಅಂದರೆ ಏನು? tangent ಅಂದರೆ ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು, ಆಯಿತಾ? ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು ಯಾವ್ದಾರ ಒಂದು ಲೈನ್ ಸೆಗ್ಮೆಂಟು ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಮಾಡ್ಕೊಂಡು ಹೋಗಿದ್ರೆ ಅದನ್ನು tangent ಅಂತ ಕರೀತಾರೆ, ಆಯಿತಾ? ಇದು tangent ಆಗುತ್ತೆ. ಇದು tangent, ಕನ್ನಡದಲ್ಲಿ ಸ್ಪರ್ಶಕ, ಇದು chord ಆಗುತ್ತೆ, ಕನ್ನಡದಲ್ಲಿ ಜ, ಇದು secant ಆಗುತ್ತೆ.
ಇದು secant, ಕನ್ನಡದಲ್ಲಿ ಛೇದಕ ಆಗಿರುತ್ತೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟು ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಯಾವುದೇ ಒಂದು ಸರ್ಕಲ್ ತಗೊಂಡ್ರೆ ಅದು arc. ಇಂಗ್ಲೀಷಲ್ಲಿ arc, ಕನ್ನಡದಲ್ಲಿ ಕಂಸ. ಹಂಗಂದ್ರೆ ಏನು ನೋಡಿ, arc ಅಥವಾ ಕಂಸ ಅಂದರೆ ಅದು ಪಾರ್ಟ್ ಆಫ್ the circle. ನೋಡಿ, ಪಾರ್ಟ್ ಆಫ್ the circle, ಇದೊಂದು arc, ಇಲ್ಲಿಂದ ಇಲ್ಲಿಗೆ ಇದನ್ನು arc ಅಂತ ಹೇಳ್ತೀವಿ, arc ಅಂತ ಹೇಳ್ತೀವಿ. ಅಥವಾ ಕನ್ನಡದಲ್ಲಿ arc, ಇಂಗ್ಲೀಷಲ್ಲಿ arc, ಕನ್ನಡದಲ್ಲಿ ಕಂಸ, ಆಯಿತಾ? ಇಲ್ಲಿಂದ ಇಲ್ಲಿಗೆ ಇದನ್ನು arc ಅಂತ ಹೇಳ್ತೀವಿ. ನೋಡಿ, ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ನ ಮೈನರ್ arc ಅಂತ ಹೇಳ್ತೀವಿ. ಇದನ್ನು ಮೈನರ್ arc ಅಂತ ಹೇಳ್ತೀವಿ, ಮೈನರ್ arc, ಆಯಿತಾ? ಕನ್ನಡದಲ್ಲಿ ಕಡಿಮೆ ಕಂಸ, ಕಡಿಮೆ ಕಂಸ ಅಂತ ಹೇಳ್ತೀವಿ ಈ ಪಾರ್ಟ್ನ. ಉಳ್ದಿದ್ದ ಪಾರ್ಟ್ ಇದೆಯಲ್ಲ, ಉಳ್ದಿದ್ದ ಪಾರ್ಟ್ ಇಲ್ಲಿಂದ ಇಲ್ಲಿವರೆಗೂ, ಆಯಿತಾ? ಎ ಬಿ ಈ ಪಾರ್ಟ್ ಇದೆಯಲ್ಲ, ಉಳ್ದಿದ್ದ ಪಾರ್ಟು, ಇದನ್ನು ಮೇಜರ್ arc ಅಂತ ಹೇಳ್ತೀವಿ, ಮೇಜರ್ arc ಅಥವಾ ಕನ್ನಡದಲ್ಲಿ ಅಧಿಕ ಕಂಸ ಅಂತ ಹೇಳ್ತೀವಿ, ಆಯಿತಾ? ಈ ಚಿಕ್ಕ ಪಾರ್ಟ್ನ ಮೈನರ್ arc ಅಂತ ಹೇಳ್ತೀವಿ, ರಿಮೈನಿಂಗ್ ಉಳಿದಿರೋ ಪಾರ್ಟ್ನ ಮೇಜರ್ arc ಅಥವಾ ಅಧಿಕ ಕಂಸ ಅಂತ ಹೇಳ್ತೀವಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟು ಯಾವುದೇ ಒಂದು ಸರ್ಕಲಲ್ಲಿ ಯಾವುದೇ ಒಂದು ಸರ್ಕಲಲ್ಲಿ segment, ಇಂಗ್ಲೀಷಲ್ಲಿ segment, ಕನ್ನಡದಲ್ಲಿ ವೃತ್ತಖಂಡ. ಹಂಗಂದ್ರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಒಂದು chord ತಗೊಳ್ಳಿ. chord ಅಂದರೆ ಜ್ಯಾ, ಆಯಿತಾ? chord ಅಂದರೆ ಜ್ಯಾ. chord ಅಂದರೆ ಏನು? ಒಂದು ಲೈನ್ segment ಇರುತ್ತೆ, ಅವೆರಡೂ ಎಂಡ್ ಪಾಯಿಂಟು circumference ಮೇಲೆ ಕೂತಿರುತ್ತೆ. ಈ ಥರ ಇದ್ದರೆ ಇದನ್ನು chord ಅಥವಾ ಜ್ಯಾ ಅಂತ ಹೇಳ್ತೀವಿ, ಆಯಿತಾ? ಈ ರೀತಿ ಒಂದು chord ತಗೊಂಡು ಸರ್ಕಲ್ಗೆ ಹಾಕಿದರೆ ಈ chord ಸರ್ಕಲ್ನ ಎರಡು ಭಾಗವಾಗಿ ಡಿವೈಡ್ ಮಾಡುತ್ತೆ, ಆಯಿತಾ? ಇದೇನಾಗುತ್ತೆ? ಮೇಜರ್ segment ಆಗುತ್ತೆ. ದೊಡ್ಡದಿದೆಯಲ್ಲ, ಮೇಜರ್ segment ಆಗುತ್ತೆ ಇದು, ಆಯಿತಾ? ಈ ಚಿಕ್ಕದಿದೆಯಲ್ಲ, ಈ ಚಿಕ್ಕದು ಮೈನರ್ segment ಆಗುತ್ತೆ, ಮೈನರ್ segment ಆಗುತ್ತೆ, ಆಯಿತಾ? ಮೇಜರ್ ಸೆಗ್ಮೆಂಟ್ನ ಕನ್ನಡದಲ್ಲಿ ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ, ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ. ಮೈನರ್ ಸೆಗ್ಮೆಂಟ್ನ ಲಘು ವೃತ್ತಖಂಡ ಅಂತ ಹೇಳ್ತೀವಿ, ವೃತ್ತಖಂಡ ಅಂತ ಹೇಳ್ತೀವಿ. ನೋಡಿ, ಒಂದು ಇದು ತೊಗೊಂಡಿದ್ದೀವಿ, ಒಂದು segment ತೊಗೊಂಡಿದ್ದೀವಿ, ಒಂದು chord, ಒಂದು chord ತೊಗೊಂಡಿದ್ದೀವಿ. ಒಂದು ಕಾರ್ಡ್ನ ತಗೊಂಡು ಸರ್ಕಲ್ನ ಡಿವೈಡ್ ಮಾಡಿದ್ರೆ ಇದು chord. ಒಂದು ಕಾರ್ಡ್ನ ತಗೊಂಡು ಸರ್ಕಲ್ನ ಡಿವೈಡ್ ಮಾಡಿದ್ರೆ ಅದು ಎರಡು ಪಾರ್ಟಾಗಿ ಡಿವೈಡ್ ಆಗುತ್ತೆ. ಒಂದು ಮೇಜರ್ ಸೆಗ್ಮೆಂಟು, ಇನ್ನೊಂದು ಮೈನರ್ ಸೆಗ್ಮೆಂಟು. ಕನ್ನಡದಲ್ಲಿ ಒಂದು ಅಧಿಕ ವೃತ್ತಖಂಡ, ಇನ್ನೊಂದು ಲಘು ವೃತ್ತಖಂಡ ಆಗಿ ಡಿವೈಡ್ ಆಗಿರುತ್ತೆ. ಇದರಲ್ಲಿ ನೋಡಿ, ಇದರಲ್ಲಿ ಏನಿದೆ, ಏರಿಯಾ ಚಿಕ್ಕ ಇದೆ, ಏರಿಯಾ ಚಿಕ್ಕ ಇದೆ, ಆಯಿತಾ? segment ಏರಿಯಾ ಚಿಕ್ಕ ಇದೆ, ಅದಕ್ಕೆ ಇದನ್ನು ಮೈನರ್ ಅಥವಾ ಲಘು ವೃತ್ತಖಂಡ ಅಂತ ಹೇಳ್ತೀವಿ. ಇದ್ರ ಏರಿಯಾ ಜಾಸ್ತಿ ಇದೆ, ಅದಕ್ಕೋಸ್ಕರ ಅದನ್ನು ಮೇಜರ್ segment ಅಂತ ಹೇಳ್ತೀವಿ, ಅಥವಾ ಕನ್ನಡದಲ್ಲಿ ಅಧಿಕ ವೃತ್ತಖಂಡ ಅಂತ ಹೇಳ್ತೀವಿ. ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಯಾವುದೇ ಒಂದು ಸರ್ಕಲ್ ತೊಗೊಂಡ್ರೆ ಆ ಸರ್ಕಲಲ್ಲಿ sector ಅಥವಾ ಕನ್ನಡದಲ್ಲಿ ತ್ರಿಜ್ಯಾಂತರ ಖಂಡ ಅಂದರೆ ಏನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಒಂದು ಸರ್ಕಲ್ ಇರುತ್ತೆ, ಒಂದು ಸರ್ಕಲಲ್ಲಿ ಇದನ್ನ ಡಿವೈಡ್ ಮಾಡ್ತೀನಿ. ಎರಡು ರೇಡಿಯೈ ತೊಗೋತೀನಿ, ಆಯಿತಾ? ಎರಡು ತ್ರಿಜ್ಯ ತೊಗೋತೀನಿ, ಆಯಿತಾ? ಎರಡು ರೇಡಿಯೈ ತೊಗೊಂಡು ಇದನ್ನು ಡಿವೈಡ್ ಮಾಡ್ತೀನಿ. ಇದೊಂದು ಪೋರ್ಷನ್ ಆಗುತ್ತೆ, ಆಯಿತಾ? ಎರಡು ರೇಡಿಯೈ ಅಥವಾ ಎರಡು ತ್ರಿಜ್ಯ, ಇಂಗ್ಲೀಷಲ್ಲಿ ರೇಡಿಯೈ, ಆಯಿತಾ? ಎರಡು ರೇಡಿಯಸ್ ತೊಗೊಂಡು ಸರ್ಕಲ್ನ ಡಿವೈಡ್ ಮಾಡ್ತೀನಿ. ಸರ್ಕಲ್ ಡಿವೈಡ್ ಮಾಡಿದಾಗ ಇದೊಂದು ಪಾರ್ಟ್ ಆಗುತ್ತೆ, ಇದೊಂದು ಪಾರ್ಟ್ ಆಗುತ್ತೆ. ಇದನ್ನು ಏನಂತ ಹೇಳ್ತೀವಿ? ಮೈನರ್ sector ಅಂತ ಹೇಳ್ತೀವಿ. ಈ ಶೇಡೆಡ್ ಮಾರ್ಕ್ ಮಾಡಿದ್ದೇನಲ್ಲ, ಇದನ್ನು ಮೈನರ್ sector ಅಂತ ಹೇಳ್ತೀವಿ, ಆಯಿತಾ? ಈ ಬಾಕಿ ಇದೆಯಲ್ಲ ಈ ದೊಡ್ಡದು, ಅದನ್ನು ಮೇಜರ್ sector ಅಂತ ಹೇಳ್ತೀವಿ, ಮೇಜರ್ sector ಅಂತ ಹೇಳ್ತೀವಿ, ಆಯಿತಾ? ಮೈನರ್ ಸೆಕ್ಟರ್ನ ಕನ್ನಡದಲ್ಲಿ ಲಘು ತ್ರಿಜ್ಯ ಖಂಡ, ಲಘು ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ, ಆಯಿತಾ? ಮೇಜರ್ ಸೆಗ್ಮೆಂಟ್ನ ಅಧಿಕ ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಇನ್ನೊಂದು ಸಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಮಾಡ್ತಾ ಇದ್ದೀನಿ, ಎರಡು ರೇಡಿಯೈ ತಗೋತಾ ಇದ್ದೀನಿ. ಎರಡು ರೇಡಿಯಸ್ ತಗೊಂಡು ಸರ್ಕಲ್ನ ಡಿವೈಡ್ ಮಾಡಿದ್ದೀನಿ. ಡಿವೈಡ್ ಮಾಡಿದಾಗ ಒಂದು ಮೈನರ್ sector ಬರುತ್ತೆ, ಇನ್ನೊಂದು ಮೇಜರ್ sector ಬರುತ್ತೆ. ಕನ್ನಡದಲ್ಲಿ ಒಂದು ಲಘು ತ್ರಿ ತ್ರಿಜ್ಯಾಂತರ ಖಂಡ ಬರುತ್ತೆ, ಇನ್ನೊಂದು ಅಧಿಕ ತ್ರಿಜ್ಯಾಂತರ ಖಂಡ ಬರುತ್ತೆ. ಈಗ ಎರಡು ಫಿಗರ್ ತಗೊಂಡು ಒಟ್ಟಿಗೆನೆ ಸೆಗ್ಮೆಂಟ್ ಅಂದ್ರೇನು, sector ಅಂದ್ರೇನು, ಆಯಿತಾ? ಇಂಗ್ಲೀಷಲ್ಲಿ ಸೆಗ್ಮೆಂಟ್ ಅಂದ್ರೇನು, sector ಅಂದ್ರೇನು, ಕನ್ನಡದಲ್ಲಿ ವೃತ್ತಖಂಡ ಅಂದ್ರೇನು, ತ್ರಿಜ್ಯಾಂತರ ಖಂಡ ಅಂದ್ರೇನು ಅಂತ ಎಕ್ಸ್ಪ್ಲೇನ್ ಮಾಡ್ತೀವಿ. ನೋಡಿ, ಒಂದು ಸರ್ಕಲ್ ತೊಗೊಂಡಿದ್ದೀನಿ. ಒಂದು ಸರ್ಕಲ್ ತೊಗೊಂಡು ಕಾರ್ಡಿಂದ ಡಿವೈಡ್ ಮಾಡ್ತೀನಿ, ಆಯಿತಾ? ಒಂದು ಸರ್ಕಲ್ ತೊಗೊಂಡು ಇದನ್ನು ಕಾರ್ಡಿಂದ ಕಾರ್ಡ್ ಕಾರ್ಡ್ ತೊಗೊಂಡು ಡಿವೈಡ್ ಮಾಡ್ತೀನಿ, ಆಯಿತಾ? ಇದು ಒಂದು ಸರ್ಕಲ್ಲು, ಇದನ್ನು ಕಾರ್ಡ್ ತೊಗೊಂಡು ಡಿವೈಡ್ ಮಾಡಿದ್ದೀನಿ. ಕಾರ್ಡ್ ಕನ್ನಡದಲ್ಲಿ ಜ ತೊಗೊಂಡು ಡಿವೈಡ್ ಮಾಡಿದ್ದೀನಿ. ಇದನ್ನು ಡಿವೈಡ್ ಮಾಡಿದಾಗ ಇದೇನಾಗುತ್ತೆ, ಮೇಜರ್ ಸೆಗ್ಮೆಂಟ್ ಆಗುತ್ತೆ. ಇದು ಮೇಜರ್ ಸೆಗ್ಮೆಂಟ್ ಆಗುತ್ತೆ, ಇದು ಮೈನರ್ ಸೆಗ್ಮೆಂಟ್ ಆಗುತ್ತೆ. ಇದು ಮೈನರ್ ಸೆಗ್ಮೆಂಟ್ ಆಗಿ ಡಿವೈಡ್ ಆಗುತ್ತೆ, ಆಯಿತಾ? ಕನ್ನಡದಲ್ಲಿ ಇದು ಅಧಿಕ ವೃತ್ತಖಂಡ, ಅಧಿಕ ವೃತ್ತಖಂಡ. ಇದೇನಾಗುತ್ತೆ, ಲಘು ವೃತ್ತಖಂಡ ಆಗುತ್ತೆ, ಆಯಿತಾ? ಇದರಲ್ಲಿ ಏನಾಗಿದೆ, ಲಘು ವೃತ್ತಖಂಡ ಆಗುತ್ತೆ. ನೋಡಿ, ಸೆಗ್ಮೆಂಟಲ್ಲಿ ಏನು ಮಾಡಿದ್ದೀವಿ, ಸೆಗ್ಮೆಂಟಲ್ಲಿ ಕಾರ್ಡ್, ಕಾರ್ಡ್ ಅಂದರೆ ಜಾ ತಗೊಂಡು ಇದನ್ನು ಡಿವೈಡ್ ಮಾಡಿದ್ವಿ. ಕಾರ್ಡ್ ತಗೊಂಡು ಡಿವೈಡ್ ಮಾಡಿದ್ರೆ ಮೇಜರ್ ಸೆಗ್ಮೆಂಟು ಮೈನರ್ ಸೆಗ್ಮೆಂಟು ಬರುತ್ತೆ. ಕನ್ನಡದಲ್ಲಿ ಅಧಿಕ ವೃತ್ತಖಂಡ, ಲಘು ವೃತ್ತಖಂಡ ಬರುತ್ತೆ. ನೋಡಿ, ಒಂದು ಸರ್ಕಲ್ ತೊಗೊಂಡಿದ್ದೀನಿ. ಒಂದು ಸರ್ಕಲ್ ತಗೊಂಡು ಒಂದು ಸರ್ಕಲ್ ತಗೊಂಡು ಇದನ್ನು ಎರಡು ರೇಡಿಯೈ, ಎರಡು ರೇಡಿಯಸ್ಸಿಂದ ಡಿವೈಡ್ ಮಾಡಿದ್ದೀನಿ, ಆಯಿತಾ? ಎರಡು ರೇಡಿಯಸ್ ಅಥವಾ ತ್ರಿಜ್ಯ, ತ್ರಿಜ್ಯ ಅಥವಾ ರೇಡಿಯೈ, ಅದು ಪ್ಲೂರಲ್ ಫಾರ್ಮ್, ಆಯಿತಾ? ಒಂದು ಸರ್ಕಲ್ ತೊಗೊಂಡು ಎರಡು ರೇಡಿಯಸ್ ತೊಗೊಂಡು ಸರ್ಕಲ್ನ ಡಿವೈಡ್ ಮಾಡಿದ್ದೀನಿ. ಹಾಗೇನಾಗುತ್ತೆ, ಇದು ಎರಡು ಪಾರ್ಟ್ ಆಗುತ್ತೆ. ಇದೇನಾಗುತ್ತೆ, ಮೈನರ್ sector ಆಗುತ್ತೆ, ಮೈನರ್ sector ಆಗುತ್ತೆ, ಆಯಿತಾ? ಇದೇನಾಗುತ್ತೆ, ಮೇಜರ್ sector ಆಗುತ್ತೆ, ಮೇಜರ್ sector ಆಗುತ್ತೆ. ಮೈನರ್ sector ಅಂದರೆ ಲಘು ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಆಗುತ್ತೆ, ಆಯಿತಾ? ಇದೇನಾಗುತ್ತೆ, ಮೇಜರ್ sector ಅಂದರೆ ಅಧಿಕ ತ್ರಿಜ್ಯಾಂತರ ಖಂಡ, ತ್ರಿಜ್ಯಾಂತರ ಖಂಡ ಆಗುತ್ತೆ. ಒಂದೇ ಒಂದು ಡಿಫ್ರೆನ್ಸು, ಆಯಿತಾ? segment ಅಥವಾ ವೃತ್ತಖಂಡ ಅಂದರೆ ಇದರಲ್ಲಿ chord, chord ತಗೊಂಡು ಡಿವೈಡ್ ಮಾಡ್ತಾರೆ, ಆಯಿತಾ? ಇದರಲ್ಲಿ sector ಅಥವಾ ತ್ರಿಜ್ಯಾಂತರ ಖಂಡ ಅಂದರೆ ಇದರಲ್ಲಿ ಎರಡು ರೇಡಿಯೈ ತಗೊಂಡು ಸರ್ಕಲ್ನ ಡಿವೈಡ್ ಮಾಡ್ತಾರೆ. ಇದಿಷ್ಟೇ ಡಿಫ್ರೆನ್ಸು. ನೋಡಿ, ಫೈನಲ್ ಆಗಿ ಯಾವುದೇ ಒಂದು ಸರ್ಕಲ್ದು, ಯಾವುದೇ ಒಂದು ಸರ್ಕಲ್ ಅಥವಾ ವೃತ್ತದ್ದು ಏರಿಯಾ ಅಥವಾ ಕನ್ನಡದಲ್ಲಿ ವಿಸ್ತೀರ್ಣ ಫೈಂಡ್ ಔಟ್ ಮಾಡೋಕ್ಕೆ ಇದು ಈ ಫಾರ್ಮುಲಾ ಯೂಸ್ ಮಾಡ್ತೀವಿ, ಆಯಿತಾ? ಏರಿಯಾ ಅಥವಾ ವಿಸ್ತೀರ್ಣ ಫೈಂಡ್ ಔಟ್ ಮಾಡೋಕ್ಕೆ ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. Area equal to two pi r, ಆಯಿತಾ? ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಯಾವುದೇ ಒಂದು ಸರ್ಕಲ್ದು ಏರಿಯಾನ ಅಥವಾ ಕನ್ನಡದಲ್ಲಿ ವಿಸ್ತೀರ್ಣನ ಫೈಂಡ್ ಔಟ್ ಮಾಡ್ತೀವಿ. ಅದೇ ರೀತಿ ಯಾವುದೇ ಒಂದು ಸರ್ಕಲ್ದು ಯಾವುದೇ ಒಂದು ಸರ್ಕಲ್ದು circumference, circumference ಅಥವಾ ಕನ್ನಡದಲ್ಲಿ ಪರಿಧಿ, ಅದನ್ನು ಫೈಂಡ್ ಔಟ್ ಮಾಡಬೇಕು ಅಂದರೆ C is equal to two pi r, C is equal to two pi r ಈ ಫಾರ್ಮುಲಾನ ಯೂಸ್ ಮಾಡ್ತೀವಿ. ಇವೆರಡು ಫಾರ್ಮುಲಾ ನೆನಪಿಟ್ರೆ ನಾವು ಸರ್ಕಲ್ ಮೇಲೆ ಯಾವುದೇ ರೀತಿ ಕ್ವಶನ್ ಕೊಟ್ಟರು ಅದ್ರ ಏರಿಯಾ ಮತ್ತು ಸರ್ಕಂಫರೆನ್ಸ್ನ ಫೈಂಡ್ ಔಟ್ ಮಾಡ್ಬೋದು. ಈಗ ಫೈನಲ್ ಆಗಿ ಪಾರ್ಟ್ ಆಫ್ ಎ ಸರ್ಕಲ್, ವೃತ್ತದ ಬೇರೆ ಬೇರೆ ಭಾಗನ ಒಂದೇ ಸಲ ಒಂದಷ್ಟು ಫಿಗರ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ರೇಡಿಯಸ್ ಅಂದ್ರೇನು? ಇದು ಸರ್ಕಲ್, ಸರ್ಕಲ್ ರೇಡಿಯಸ್ ಅಂದ್ರೇನು? ಸೆಂಟರ್ ಪಾಯಿಂಟಿಂದ, ಸೆಂಟರ್ ಆಫ್ ಎ ಸರ್ಕಲಿಂದ, ಆಯಿತಾ, ಈ arc ಇದೆಯಲ್ಲ ಇಲ್ಲಿಗಿರೋ ಡಿಸ್ಟೆನ್ಸ್ನ ರೇಡಿಯಸ್ ಅಂತ ಹೇಳ್ತೀವಿ, ರೇಡಿಯಸ್ ಅಂತ ಹೇಳ್ತೀವಿ. ನೆಕ್ಸ್ಟು sector ಅಂದ್ರೇನು? sector ಅಂದರೆ ನೋಡಿ, sector ಅಂದರೆ ಎರಡು ರೇಡಿಯೈ ತೊಗೋತಾ ಇದ್ದೀವಿ, ಎರಡು ರೇಡಿಯಸ್ ತೊಗೋತಾ ಇದ್ದೀವಿ. ಎರಡು ರೇಡಿಯಸ್ ತಗೊಂಡು ಸರ್ಕಲ್ನ ಡಿವೈಡ್ ಮಾಡಿದ್ರೆ ಅದನ್ನು sector ಅಂತ ಹೇಳ್ತೀವಿ, ಆಯಿತಾ? ಇದನ್ನು ಚಿಕ್ಕದನ್ನ ಮೈನರ್ sector ಅಂತ ಹೇಳ್ತಾರೆ, ದೊಡ್ಡದನ್ನ ಮೇಜರ್ sector ಅಂತ ಹೇಳ್ತಾರೆ. ಇದನ್ನು ಮೇಜರ್ sector ಅಂತ ಹೇಳ್ತಾರೆ. ನೆಕ್ಸ್ಟು segment ಅಂದ್ರೇನು? segment ಅಂದರೆ ಒಂದು chord ತೊಗೋತೀನಿ, ಒಂದು chord ಅಥವಾ ಕನ್ನಡದಲ್ಲಿ ಜ್ಯಾ ತಗೋತೀನಿ. ಒಂದು chord ತಗೊಂಡು ಡಿವೈಡ್ ಮಾಡಿದ್ರೆ ಇದೇನಾಗುತ್ತೆ? ಮೇಜರ್ segment ಆಗುತ್ತೆ, ಮೇಜರ್ segment ಆಗುತ್ತೆ. ಈ ಚಿಕ್ಕದು ಮೈನರ್ segment ಆಗುತ್ತೆ, ಆಯಿತಾ? ನೆಕ್ಸ್ಟ್ arc ಅಂದ್ರೇನು? arc ಅಂದರೆ ಪಾರ್ಟ್ ಆಫ್ the circle, ಆಯಿತಾ? ಸರ್ಕಂಫರೆನ್ಸಲ್ಲಿ ಒಂದು ಪಾರ್ಟು. arc ಅಂದರೆ it is a part of a circle, Part of the circle. Next ನೋಡಿ, secant ಅಂದ್ರೆ ಏನು? Secant ಅಂದರೆ ಒಂದು ಲೈನು ಒಂದು ಲೈನು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡುತ್ತೆ. ಒಂದು ಲೈನು ಸರ್ಕಲ್ನ ಎರಡು ಪಾಯಿಂಟಲ್ಲಿ ಇಂಟರ್ಸೆಕ್ಟ್ ಮಾಡಿದರೆ ಅದನ್ನು secant ಅಂತ ಹೇಳ್ತಾರೆ. Secant ಅಥವಾ ಕನ್ನಡದಲ್ಲಿ ಛೇದಕ ಅಂತ ಹೇಳ್ತಾರೆ. ನೆಕ್ಸ್ಟ್ tangent ಅಂದ್ರೇನು? Tangent ಅಂದರೆ ಒಂದು ಲೈನು ಒಂದು ಲೈನು ಸರ್ಕಲ್ನ ಒಂದೇ ಒಂದು ಪಾಯಿಂಟಲ್ಲಿ ಟಚ್ ಮಾಡಿದರೆ ಅದನ್ನು tangent ಅಂತ ಹೇಳ್ತಾರೆ. Tangent ಅಂತ ಹೇಳ್ತಾರೆ. ನೆಕ್ಸ್ಟ್ chord ಅಂದ್ರೇನು? Chord ಅಂದರೆ ನೋಡಿ, ಒಂದು ಲೈನ್ ಸೆಗ್ಮೆಂಟು ಒಂದು line segment end point circle ಮೇಲೆ ಇರುತ್ತೆ, ಆಯಿತಾ? ಸರ್ಕಲ್ ಮೇಲೆ ಕೂತಿದ್ರೆ ಅದನ್ನು chord ಅಂತ ಹೇಳ್ತಾರೆ. ನೆಕ್ಸ್ಟ್ ಏನಿದೆ? ಸರ್ಕಂಫರೆನ್ಸ್. ಸರ್ಕಂಫರ್ ಅಂದರೆ ಸರ್ಕಂಫರೆನ್ಸ್ ಅಂದರೆ ಕನ್ನಡದಲ್ಲಿ ಪರಿಧಿ ಅಥವಾ ಸಾಮಾನ್ಯವಾಗಿ ಸುತ್ತಳತೆ ಅಂತ ಹೇಳ್ಬೋದು, ಆಯಿತಾ? ಒಂದು ಪಾಯಿಂಟ್ ತೊಗೊಳ್ಳಿ, ಒಂದು ಪಾಯಿಂಟ್ ತೊಗೊಂಡು ಒಂದು ರೌಂಡ್ ಸುತ್ಕೊಬನ್ನಿ, ಆಯಿತಾ? ಸರ್ಕ್ಯುಲರ್ ಆಗಿ ಒಂದು ಪಾಯಿಂಟ್ ತೊಗೊಂಡು ಒಂದು ರೌಂಡ್ ಸುತ್ಕೊಂಡು ವಾಪಸ್ಸು ಇದೇ ಜಾಗಕ್ಕೆ ಬನ್ನಿ, ಅದನ್ನು ಸರ್ಕಂಫರೆನ್ಸ್ ಅಂತ ಹೇಳ್ತಾರೆ. ಸುತ್ತಳತೆ, ಸರ್ಕಂಫರೆನ್ಸ್ ಅಥವಾ ಕನ್ನಡದಲ್ಲಿ ಪರಿಧಿ ಅಂತ ಹೇಳ್ತಾರೆ, ಆಯಿತಾ? ಬೇರೆ ಜಾಮಿಟ್ರಿಲಾದರೆ ಅದನ್ನು ಸುತ್ತಳತೆ ಅಥವಾ ಪೆರಿಮೀಟರ್ ಅಂತ ಹೇಳ್ತಾರೆ. ಸರ್ಕಲ್ಗಾದರೆ ಸಪ್ರೇಟ್ ನೇಮ್ ಕೊಟ್ಟಿದ್ದಾರೆ, ಸರ್ಕಂಫರೆನ್ಸ್ ಅಥವಾ ಇದು ಅಂತ. ನೆಕ್ಸ್ಟ್ diameter ಅಂದ್ರೇನು? Diameter ಅಂದರೆ ಸೆಂಟರ್ ಆಫ್ the ಸರ್ಕಲಿಂದ ಸೆಂಟರ್ ಆಫ್ the ಸರ್ಕಲಿಂದ ಒಂದು ಲೈನು ಈ ಎಂಡಿಂದ ಆ ಎಂಡಿಗೆ ಜಾಯ್ನ್ ಆಗಿದ್ರೆ, ಒಂದು ಎಂಡಿಂದ ಇನ್ನೊಂದು ಎಂಡ್ ಸರ್ಕಲ್ಗೆ ಸೆಂಟರ್ ಆಫ್ the circle ಮುಖಾಂತರ ಹೋಗಿದ್ರೆ ಅದನ್ನು diameter ಅಂತ ಹೇಳ್ತೀವಿ. Diameter ಅಥವಾ ಕನ್ನಡದಲ್ಲಿ ವ್ಯಾಸ ಅಂತ ಹೇಳ್ತೀವಿ, ಆಯಿತಾ? ಸಾಮಾನ್ಯವಾಗಿ ನೀವು ಕನ್ನಡ ಮೀಡಿಯಂ ಮಕ್ಕಳಾದರೆ ನೀವು ನೋಡಿ, ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ನೀವೇನಾದ್ರು ಕನ್ನಡ ಮೀಡಿಯಂ ಮಕ್ಕಳಾದರೆ ನೀವು ನವೋದಯ ಅಥವಾ Sainik School ಪಾಸ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಈ ವರ್ಡ್ ಇದೆಯಲ್ಲ, ಈ word radius, minor, segment, secant, diameter, circumference, chord, tangent ಇದೆಲ್ಲ ನೀಟಾಗಿ ಕಲ್ತ್ಕೊಳ್ಳಿ. ಇದೊಂದಾರು ಅನುಕೂಲ ಆಗುತ್ತೆ ನಿಮಗೆ.